ತಗೊಳ್ಳೋದು ಸ್ವಲ್ಪ ಸ್ವಲ್ಪ ತಗೊಂಡಾರು ಅದ್ರ ಕ ಇಳುವರಿ ತಗೊಳ್ಳಿ ಸರ್. ಅದೇ ಕೇಳ್ಕೊತಿರೋದು ರೈತರ ಬಗ್ಗೆ
ಚೇಂಜಸ್ ಆಗಿದೆ ಸರ್ ನಿಮ್ಮ ತೋಟದಲ್ಲಿ?
ಸರ್. ಹಸ್ರು ಚೆನ್ನಾಗೈತೆ. ಆಮೇಲೆ ಒಳಗೆ ಮೇಗಡೆ ಕಾಯಿ ಉದುರೋದಿಲ್ಲ ಸರ್, ಒಡಕ್ಲು ಬರೋದಿಲ್ಲ ಅಕ್ಷಯ ಗೊಬ್ಬರ ಗೊಬ್ಬರ ಹಾಕಿದ್ರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರ್ ಗರಿ ಇದು ಕಾಯಿ ಉದುರೋದಿಲ್ಲ ಕೆಳಕ್ಕೆ.
ಹ್ಞೂ
ಸ್ವಲ್ಪ ಸಣ್ಣ ಕಾಯಿ ಆದ್ಮೇಲೆ ಕೆಳಗೆ ಉದುರ್ತದೆ ಬೇರೆ ಇದಾದ್ರೆ. ಇದು ಅಕ್ಷಯ ಗೊಬ್ಬರ ಗೊಬ್ಬರ ಕೊಟ್ಮೇಲೆ ಹಸಿರು ಬರ್ತದೆ, ಕಾಯಿ ಉದುರೋದಿಲ್ಲ ಕೆಳಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರ್ ಫಲವತ್ತತೆ ಚೆನ್ನಾಗಿರ್ತದೆ.
ಓಕೆ. ಅಕ್ಷಯ ಸಮೃದ್ಧಿ ಗೊಬ್ಬರ ಹಾಕೋಕ್ಕೂ ಮುಂಚೆ ಏನಾದ್ರು ರೋಗಗಳಿತ್ತಾ?
ಆಗ ಕಾಯಿ ಕಾಯಿ ಒಡಕ್ಲು ಬರೋದು, ಆಮೇಲೆ ರೋಗ ಏನು ಬರ್ತಿತ್ತಿಲ್ಲ ಸರ್.
ಹಾಂ
ಎಲ್ಲ ಇದು ಇದು ಸುಳಿ ಇರ್ತದಲ್ಲ, ಅದೆಲ್ಲ ಒಣಗಿ ಒಣಗಿ ಕೆಳಗೆ ಬೀಳೋದು ಸರ್.
ಹಾಂ ಹಾಂ
ಅದು
ಹಾಂ ಹಾಂ
ಫಸ್ಲು ಕಟ್ತಿದ್ದಿಲ್ಲ, ಕೆಳಗೆ ಬಿದ್ದು ಬಿಡೋದೆಲ್ಲ
ಹ್ಞೂ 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 ಅಡಿಕೆ ರೋಗ, ಅಡಿಕೆ ಮರಗಳಿಗೆ ಏನೇನು ರೋಗಗಳು ಬರುತ್ತೆ ಸರ್ ಸಾಮಾನ್ಯವಾಗಿ?
ಸರ್. ಸಾಮಾನ್ಯವಾಗಿ ಪ್ರತಿಯೊಂದು ಬರ್ತದೆ ಸರ್ ಇದರಲ್ಲಿ ನೋಡ್ಕೊಂಡ್ರೆ.
ಹ್ಞೂ
ಅಂದರೆ ಈಗ ಅಕ್ಷಯ ಗೊಬ್ಬರ ಗೊಬ್ಬರ ಕೊಟ್ಟಾದ್ಮೇಲೆ ರೋಗ ಕಂಟ್ರೋಲ್ ಆಯ್ತು ಸರ್.
ಹ್ಞೂ
ನನ್ನ ಬಗ್ಗೆ ಕಂಟ್ರೋಲ್ ಆಯ್ತದೆ. ಆಮೇಲೆ ಫಸ್ಲು ಚೆನ್ನಾಗಿ ಬರ್ತದೆ, ಆಮೇಲೆ ಇಳುವರಿ ಚೆನ್ನಾಗಿ ಬರ್ತದೆ, ಆಮೇಲೆ ಕಾಯಿ ಒಡೆಯೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಈ ಸುಳಿ ಹೊಡೆದೆ ಸುಳಿಲಿ ಸಣ್ಣ ಕಾಯಿ ಬಂದಾಗ ಎಲ್ಲ ಉದುರು ಬಿಡ್ತದೆ. ಅದು ಉದ್ರ ತಪ್ತದೆ ಮೊದಲು.
ಹ್ಞೂ ಹ್ಞೂ ಹ್ಞೂ
ಉದ್ರ ತಪ್ಪೋದೇ ಮೇನು ಸರ್ ನಮಗೆ.
ಹ್ಞೂ ಹೌದು.
ಒಂಬಾಳೆ ಹೊಡೆದಾಗ ಅದು ಹುಳಿ ಸಣ್ಣ ಕಾಯಿ ಕೆಳಗೆ ಉದುರ್ಬಾರ್ದು, ಅದು ಉದುರು ಬಿಟ್ರೆ ಕಾಯಿ ಕಚ್ಚೋದಿಲ್ಲ.
ಹ್ಞೂ ಅಕ್ಷಯ ಸಮೃದ್ಧಿ ಗೊಬ್ಬರ ಹಾಕಿದ್ರೆ ಚೆನ್ನಾಗಿರುತ್ತೆ.
ಸೂಪರ್ ಗೊಬ್ಬರ ಸರ್ ಅದು.
ಹ್ಞೂ
ನಮ್ಮ ರೈತರುಗಳು ಪ್ರತಿಯೊಬ್ಬರು ಬಳಸ್ಬೇಕು ಸರ್ ಅದು.
ಎಷ್ಟು ವರ್ಷದಿಂದ ಸಮೃದ್ಧಿ ಗೊಬ್ಬರ?
ನಾನು ನಾಲ್ಕೈದು ವರ್ಷದಿಂದ ಮಾಡ್ತೇನೆ ಸರ್ ಇದು.
ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ?
ಹಾಂ, ಈ ವರ್ಷ ಅಂತೂ ಅಡಿಕೆಗೆ ಇದೇ ಫಸ್ಟು ಕೊಟ್ಟಿರೋದು ನಾನು ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಭಾರಿ ಚೆನ್ನಾಗಿದೆ ಸರ್ ಇದು. ಶುಂಠಿಗೆಲ್ಲ ಕೊಡ್ತಾ ಇದ್ದೀನಿ, ಅದ್ರ ಬಗ್ಗೆ ಇದ್ರೂ ಕೊಡ್ತಾ ಇದ್ದೀನಿ ಸರ್.
ಎಷ್ಟು ಎಕರೆ ತೋಟ ಇದೆ ಸರ್ ನಿಮ್ಮದು ಟೋಟಲ್ಲು?
ಇದು ಒಟ್ಟು ಎರಡು ಎಕರೆ ತೋಟ ಐತೆ, ಎರಡು ಎಕರೆ ಐತೆ
ಟೋಟಲ್ ಎರಡು ಎಕರೆ ತೋಟ ಇದೆ. ಎರಡು ಎಕರೆ ತೋಟದಲ್ಲಿ ಎಷ್ಟು ಇಳುವರಿ ಬರುತ್ತೆ ಸರ್ ನಿಮಗೆ?
ಸರ್. ಇದರಲ್ಲಿ ಒಂದು ಇಪ್ಪತ್ತು ಗುಂಟೆ ಒಳಗೆ ಬರ್ತದೆ ಸರ್ ಇದು. ಇದೇ ಫಸ್ಟ್ನೇ ಫಸ್ಲು ಇಪ್ಪತ್ತೈದು ಮೂಟೆ ಬಂದದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಅರ್ಧ ಬಂದಿಲ್ಲ, ಅರ್ಧ ಹೊಡೆದಿಲ್ಲ.
ಹ್ಞೂ ಹ್ಞೂ
ಇದು ಕೆಳಗಡೆದು ಸರ್ ಇಲ್ಲಿಂದ ಈಚೆಗೆ ಅರವತ್ತು ಮೂಟೆ ಕೊಟ್ಟದೆ.
ಹ್ಞೂ ಎಷ್ಟು ಕೊಟ್ಟಿದ್ದೀರಾ ಸರ್?
ಇದು ಫಸ್ಟ್ನೇ ಇದು ಸರ್. ಇದು ಆರೂವರೆ ಸಾವಿರದಂಗೆ ಕೊಟ್ಟೆ, ಇದು ಆರು ಸಾವಿರದ ಏಳ್ನೂರಂಗೆ ಕೊಟ್ಟೆ ಕ್ವಿಂಟಾಲು.
ಹ್ಞೂ ಹ್ಞೂ ಹಾಂ, ಕ್ವಿಂಟಲ್ಲು. ಓಕೆ. ಎಷ್ಟು ಬಂತು ಸರ್ ಟೋಟಲ್ ಅಮೌಂಟು?
ಅದೇ ಟೋಟಲ್ ಅಮೌಂಟು ಇದು ಸರ್. ಇದು ಅದ್ರ ಲೆಕ್ಕ ಹಾಕೊಳ್ಳಿ, ಆರುನೂರ ಹದಿನೆಂಟು ಒಂದು ಎರಡು ಮೂರು ಲಕ್ಷ ಇದು ಬತ್ತು.
ಹ್ಞೂ ಹ್ಞೂ
ಇದೊಂದು ಒಂದು ಒಂದು ಚಿಲ್ಲರೆ ಬತ್ತು ಸರ್ ಇದು.
ಹ್ಞೂ ಹ್ಞೂ ನಾಲ್ಕು ಐದು ಲಕ್ಷ ಬಂದಿದೆ ಒಂದು.
ಸಮ್
ಆಯ್ ಆರಾಮಾಗಿ ಒಂದೈತೆ
ಹ್ಞೂ
ಸಮೃದ್ಧಿ ಹಾಕಿದ್ಮೇಲೆ ಎಷ್ಟು ಇಳುವರಿ ಎಷ್ಟು
ಸಮೃದ್ಧಿ ಯಾವ್ದು ಹಾಕಿದ್ಮೇಲೆ ಈ ಥರ ಇಳುವರಿ ಬಂದಿರೋದು.
ಹ್ಞೂ ಹ್ಞೂ
ಇಳುವರಿ ರೈಸ್ ಆಯಿತು ಅಂದರೆ ಕ್ವಿಂಟಲ್ ಲೆಕ್ಕದಾಗ ಹೇಳ್ದಂಗೆ.
ಹಾಂ, ರೈಸ್ ಆಯ್ತು. ಹಾಂ, ಕ್ವಿಂಟಲ್ ಲೆಕ್ಕ ಹೋಸಲ ಎಲ್ಲ ಇದರಲ್ಲೆಲ್ಲ ಮೂರು ಕ್ವಿಂಟಲ್ ಸರ್ ಅದರಲ್ಲಿ.
ಹ್ಞೂ ಹ್ಞೂ
ಹಾಂ, ಈಗ ಎಷ್ಟೇ ರೈಸ್ ಆಯಿತು?
ಈಗ ಇಪ್ಪತ್ತೈದು ಕ್ವಿಂಟಲ್ ಸಿಕ್ಕದೆ,
ಈಗ ಇಪ್ಪತ್ತೈದು ಕ್ವಿಂಟಲ್ ಬರುತ್ತೆ ಹಸಿದು.
ಓಕೆ, ಅಂದರೆ ಇದು ಹೊಸ.
ಕ್ವಿಂಟಲ್ ಸಿಕ್ಕದೆ. ಹಾಂ, ಹೊಸಲ ಬರೀ ಮೂರುವರೆ ಕ್ವಿಂಟಲ್ ಇದರಲ್ಲಿ
ಹ್ಞೂ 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 ನೀರು ಯಾವ ಥರ ಕೊಡ್ತೀರಾ ಸರ್ ಒಂದೊಂದು ಮರಕ್ಕೆ?
ಸರ್. ನೀರು ಕೊಟ್ಟ ಮೇಲೂ ಇದೈತೆ ಸರ್. ನೀವು ಅಕ್ಷಯ ಗೊಬ್ಬರ ಕೊಟ್ಟಿದ್ದಕ್ಕಿಂತ ನೀರು ಈ ಬೇಸಿಗೆಯಲ್ಲಿ ಒಂದು ಜನವರಿಯಿಂದ ಏಪ್ರಿಲ್ ಗಂಟ ಒಳ್ಳೆ ನೀರು ಕೊಡ್ಬೇಕು ಸರ್.
ಹಾಂ ಹ್ಞೂ ಹ್ಞೂ ಎಷ್ಟೆಷ್ಟು ಲೀಟರ್ ಕೊಡಬೇಕು ಸರ್?
ಹೆಂಗ್ ಬೇಕಾದ್ರೂ ಕೊಡ್ಬೋದು ಸರ್. ಸ್ಪ್ರಿಂಕ್ಲರ್ ಹಾಕ್ಬೋದು, ಹಾಯಿಸ್ಬೋದು.
ಒಟ್ಟಿನಲ್ಲಿ ನೀರು ಕೊಡಬೇಕು.
ನೀರು ಚೆನ್ನಾಗಿ ಕೊಡ್ಬೇಕು ಸರ್, ಒಳ್ಳೆ ನೀರು ಕೊಡಬೇಕು.
ಹ್ಞೂ
ನೀರು ಕೊಟ್ಟಷ್ಟು ಅಡಿಕೆ ಭಾರಿ ಉತ್ತಮ
ಒಂದು ಮರಕ್ಕೆ ಎಷ್ಟು ಕೆ ಜಿ ಸಮೃದ್ಧಿ ಗೊಬ್ಬರ ಕೊಡ್ತೀರಾ ಸರ್?
ಸರ್. ಅದು ದೊಡ್ಡ ಮರಗಳಿಗೆಲ್ಲ ನಾಲ್ಕು ಕೆ ಜಿ ಕೊಡ್ತೀವಿ.
ಹ್ಞೂ ಹ್ಞೂ
ಸಣ್ಣ ಸೊಸಿಗೆಲ್ಲ ಒಂದೊಂದು ಕೆ ಜಿ ಕೊಟ್ಟರೆ ಇನ್ನೂ ಹಸಿರು ಬರ್ತದೆ.
ಹ್ಞೂ
ಮೀಡಿಯಮ್ಮಾಗೆ ಇದೇ ಪ ಮೊದಲನೇ ಫಸ್ಲು ಅನ್ನೋಕೆ ಎರಡೆರಡು ಕೆ ಜಿ ಕೊಟ್ಟರೆ ಸಾಕು ಸರ್.
ಹ್ಞೂ ಓಕೆ ಸರ್. ಹೇಗೆ ಕೊಡ್ತೀರಾ ಸರ್ ಗೊಬ್ಬರನ?
ಸರ್ ಪಕ್ಕ ಒಂದು ಸ್ವಲ್ಪ ಪಾತಿ ಮಾಡಿಬಿಟ್ಟು ಅದ್ರ ಪಕ್ಕಕ್ಕೆ ಕೊಟ್ಬಿಟ್ಟು ಮುಚ್ಚಿಬಿಡ್ಬೇಕು ಸರ್ ಮಣ್ಣು.
ಹಾಂ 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 ಅವಾಗಿಂದಾಗೆ ಮುಚ್ಚಿಬಿಟ್ರೆ ಗಿಡ ತೊಗೊಂಡ್ಬಿಡೋದು ಚೆನ್ನಾಗಿ.
ಹಾಂ, ನಾವು ಮುಚ್ಚಿಬಿಟ್ರೆ ಅದೇ ತಗೋತದೆ.
ಇನ್ನೇನಾರು ಹೇಳ್ತೀರಾ ಸರ್ ಸಮೃದ್ಧಿ?
ಇನ್ನೇನು ಹೇಳಕ್ಕಿಲ್ಲ ಸರ್ ಅಕ್ಷಯ.
ಅಷ್ಟೇ.